ರಾಜ್ಯದಲ್ಲಿ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಬಿಜೆಪಿ ನಾಯಕರು ಕೆಂಡಾಮಂಡಲವಾಗಿದ್ದಾರೆ. ಇದೀಗ ಕೈ ಕಮಲದ ನಡುವೆ ಮತ್ತೆ ವಿವಾದ ತಾರಕ್ಕೆ ಏರ್ತಾ ಇದೆ. ವಕ್ಫ್ ಜಿಹಾದ್, ವಕ್ಫ್ ಜಿಹಾದ್ ಅನ್ನೋ ಹೆಸರಿನಲ್ಲಿ ಬಿಜೆಪಿಯವರು ನಾಳೆ ಪ್ರತಿಭಟನೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ನಡೆಸಿದ್ದಾರೆ. ಎಸ್, ಚಿಕ್ಕಬಳ್ಳಾಪುರದಲ್ಲಿ ನಾಳೆ ಪ್ರತಿಭಟನೆ ನಡೆಸ್ತಾ ಇದೆ ಬಿಜೆಪಿ. ಈಗಾಗಲೇ ಎಲ್ಲವರ ಸಿದ್ಧತೆಗಳು ಕೂಡ ರೆಡಿ ಆಗ್ತಾ ಇದೆ. ಇನ್ನು ಈ ಪ್ರತಿಭಟನೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಾಳೆ ನಡೀತಾ ಇದೆ ಚಿಕ್ಕಬಳ್ಳಾಪುರದಲ್ಲಿ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಭಟನೆ ನಡೀತಾ ಇದೆ ಅಂತ ಆರ್ ಅಶೋಕ್ ಅವರು ಹೇಳಿದ್ದಾರೆ. ಒಟ್ಟಾರೆಯಾಗಿ ರೈತರ ಜಮೀನನ್ನ, ಮಠಮಾನ್ಯಗಳ ಜಮೀನನ್ನ, ಸರ್ಕಾರಿ ಜಮೀನನ್ನ ವಕ್ಫ್ ಹೆಸರಿಗೆ ಬದಲಾಯಿಸಿದ ಹಿನ್ನೆಲೆಯಲ್ಲಿ ಇದೀಗ ಬಿಜೆಪಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಕೆಂಡಾಮಂಡಲವಾಗಿದೆ. ವಕ್ಫ್ ಜಿಹಾದ್ ಹೆಸರಿನಲ್ಲಿ ಈ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿದೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೀತಾ ಇದೆ. ಭಾರತದಲ್ಲಿ ಸ್ಟ್ರಾಂಗೆಸ್ಟ್ ಸಿಎಂ ಅಂದ್ರೆ ಅದು ಸಿದ್ದರಾಮಯ್ಯ. ಸಿದ್ದು ಪರ ಬ್ಯಾಟ್ ಬೀಸಿದ ಖ್ಯಾತ ಸಾಹಿತಿ ಕುಂ ವೀರಭದ್ರಪ್ಪ.
ಮತೀಯ ಶಕ್ತಿಗಳ ಬೆಂಬಲದಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿರ್ತಕ್ಕಂಥ ಮಹೇಶ್ ಜೋಶಿಯವರು ಯಾವಾಗ ಸಾಹಿತ್ಯ ಪರಿಷತ್ ಒಳಗಡೆ ಕಾಲಿಟ್ಟರು, ನಾನು ನಾಡೋಜ, ನಾನು ಡಾಕ್ಟ್ರೇಟ್, ಗೌರವ ಡಾಕ್ಟ್ರೇಟ್ ಪಡೆದಿರೋ ವ್ಯಕ್ತಿ. ಆನಂತರ ನಾನು ಬಹುಮತ ಪಡೆದಿರೋದ್ರಿಂದ ನಾನು ಸರ್ವಾಧಿಕಾರಿ ಈ ಧೋರಣೆಯನ್ನು ಅವರು ಮೊದಲಿಂದಲೂ ನಡೆಸಿ ಬಂದಿದ್ದಾರೆ. ಡೆಮಾಕ್ರಸಿ ಇಲ್ಲ. ಜಿಲ್ಲಾ ಅಧ್ಯಕ್ಷರುಗಳಿಗೆ, ತಾಲೂಕು ಅಧ್ಯಕ್ಷರುಗಳಿಗೆ ಇರಬೇಕಾದಂಥ ಸ್ವಾತಂತ್ರ್ಯ ಇಲ್ಲ. ಅವಾಗಲೇ ಅರ್ಥ ಆಯ್ತು ಅವ್ರು ಮುಂದೆ ಏನು ಮಾಡ್ಬೋದು ಅಂತ. ಈಗ ಈ ಹಾವೇರಿ ಸಾಹಿತ್ಯ ಸಮ್ಮೇಳನದಲ್ಲಾಗಿರೋ ಅಧ್ವಾನಗಳು ಆಗಲೇ ನಮ್ಮ ಕಣ್ಣೆದುರಿಗಿವೆ. ಅದರ ಮುಂದುವರಿದ ಭಾಗವಾಗಿ ಮಂಡ್ಯ ಸಾಹಿತ್ಯ ಸಮ್ಮೇಳನ ಈಗ ನಡೀತಾ ಇದೆ.
ಇಲ್ಲಿ ಸಾಹಿತ್ಯೇತರ ಶಕ್ತಿಗಳು ಪ್ರವೇಶ ಮಾಡ್ತಾ ಇದ್ದಾವೆ, ಮತೀಯ ಶಕ್ತಿಗಳು ಪ್ರವೇಶ ಮಾಡ್ತಾ ಇದ್ದಾವೆ. ಯಾಕೆ ಸ್ವಾಮಿಗಳನ್ನ ಮಾಡಬಾರ್ದು, ಯಾಕೆ ರಾಜಕಾರಣಿಗಳನ್ನ ಮಾಡಬಾರ್ದು ಅಂತಕ್ಕಂಥ ಒಂದು ಅಪ್ರಬುದ್ಧವಾಗಿರೋ ನಿಲುವನ್ನ ಮಹೇಶ್ ಜೋಶಿ ಅವರು ತಾಳಿದ್ದಾರೆ. ಆಮೇಲೆ ನನ್ನ ಎದುರಿಗೆ ನೀವು ಸ್ಪರ್ಧಿಸಿ ಗೆಲ್ರಿ ಅಂತ ಮುಕುಂದರಾಜಿಗೆ ಸವಾಲಾಗ್ತಾ ಇದೆ. ಇದು ಬಹಳ ಪ್ರಜಾಸತ್ತಾತ್ಮಕ ನಿಲುವು ಅಂತ ತಿಳ್ಕೊಂಡಿದ್ದೀನಿ ನಾನು. ಇದು ಸರಿಯಲ್ಲ. ಇದು ಯಾವ ಕಾರಣಕ್ಕೂ ಸಾಹಿತ್ಯೇತರ ಶಕ್ತಿಗಳು ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಪರಿಷತ್ ಒಳಗಡೆ ಪ್ರವೇಶ ಮಾಡಬಾರ್ದು. ಅಲ್ಲಿ ಸಾಹಿತಿಗಳಿಗೆ ಪ್ರಾಧಾನ್ಯತೆ. ಅದು ಕನ್ನಡ ಪರಿಷತ್ತಲ್ಲ, ಕನ್ನಡ ಸಾಹಿತ್ಯ ಪರಿಷತ್. ಸಾಹಿತ್ಯ ಲೋಕದಲ್ಲಿ ಕೆಲಸ ಮಾಡಿದ್ರೆ ಮಾತ್ರ, ಗಣನೀಯ ಸೇವೆ ಸಲ್ಲಿಸಿದವರು ಮಾತ್ರ ಅಧ್ಯಕ್ಷರಾಗಬೇಕು ಹೊರತು ಬೇರೆಯವರಾಗಬಾರದು. ಆರಂಭದ ಸಂದರ್ಭದಲ್ಲಿ ನಂಜುಂಡಯ್ಯ, ರೊದ್ದ ಶ್ರೀನಿವಾಸರಾವ್ ಇಂಥ ಸಾಹಿತ್ಯೇತರ ವ್ಯಕ್ತಿಗಳು ಕನ್ನಡ ಸಾಹಿತ್ಯ ಪರಿಷತ್ ದುಡಿದಿರ್ತಕ್ಕಂಥ ವ್ಯಕ್ತಿಗಳು ಆಗಿದ್ದಾರೆ, ಇಲ್ಲ ಅಂತ ಹೇಳೋದು, ಇಂಜಿನಿಯರ್ಸ್ ಆಗಿದ್ದಾರೆ. ಯಾಕಂದ್ರೆ ಆ ಕಾಲದಲ್ಲಿದ್ದಂಥ ಸಾಹಿತ್ಯ ಪರಿಷತ್ತಿನ ಧೋರಣೆಗಳು ಬೇರೆ, ಈಗೇನು ಸಹ ಈ ಪ್ರಮಾಣದಲ್ಲಿ ಬೆಳೆದಿರಲಿಲ್ಲ. ಯಾಕಂದ್ರೆ ಈಗ ಇಡೀ ಕರ್ನಾಟಕ ರಾಜ್ಯವನ್ನು ವ್ಯಾಪಿಸಿರೋದ್ರಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡಿಗರು ಎಲ್ಲೆಲ್ಲಿದ್ದಾರೆ ಅಲ್ಲೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ತು ಇದೆ. ಅದನ್ನ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಬಲ್ಲರನ್ನು ಮಾತ್ರ ಅಧ್ಯಕ್ಷ ಮಾಡಬೇಕು ಸಾಹಿತ್ಯ ಪರಿಷತ್ ಉಳಿಬೇಕಾದ್ರೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕ್ಷಣದಿಂದಲೇ ಈ ತರ ಆಪಾದನೆಗಳು ಮಾಡ್ಕೊಂತ ಬರ್ತಾ ಇದೆ. ಬಿಜೆಪಿ ಸ್ಟ್ರೈಕ್ ಮಾಡೋದು, ಸಿದ್ದರಾಮಯ್ಯ ನಿಲ್ಲಿಸ್ರಿ, ಸಿದ್ದರಾಮಯ್ಯ ನಿಲ್ಲಿಸ್ರಿ ಅಂತ. ಯಾವ ಕಾರಣಕ್ಕೆ ನೀವು ಸಿದ್ದರಾಮಯ್ಯ ನಿಲ್ಲಿಸ್ತೀರಿ ಅಲ್ವಾ? Is a right person Siddaramaiah. ಈ ಸಂದರ್ಭದ ಸೂಕ್ತ ಮುಖ್ಯಮಂತ್ರಿ ಅವರು. ಈ ಕಾಂಗ್ರೆಸ್ ಉಳಿದಿದೆ ಅಂದ್ರೆ ಸಿದ್ದರಾಮಯ್ಯನೇ ಕಾರಣ.
ಅಂದ್ರೆ ಈ ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬಾರದು ಅಂತ ನಿಮ್ಮ ಅಭಿಪ್ರಾಯ?
ಅಲ್ಲ, ಮೂಡ ಪ್ರಕರಣ ಕೊಡಬಾರ್ದ್ರಿ. ಅದ್ಯಾಕೆ ಅದು ಸಾಮಾನ್ಯ ಎಲ್ಲೋ ತಾಂತ್ರಿಕ ನ್ಯೂನ್ಯತೆ ಅಷ್ಟೇ ಅದು. ಎಲ್ಲ ಬನ್ನಿ, ಎಲ್ಲ ರಾಜಕಾರಣಿಗಳು ಎಷ್ಟೇ ಸೈಟ್ಗಳಿವೆ ಮೈಸೂರು ಮತ್ತು ಬೆಂಗಳೂರು ನಗರಗಳಲ್ಲಿ, ಸದಾಶಿವನಗರ, ಡಾಲರ್ಸ್ ಕಾಲೋನಿ ಎಲ್ಲ ಅವ್ರದ್ದಾಗ್ಬಿಟ್ಟಿದೆ. ನಾವಂತ ಲೇಖಕರು ನಾವೇನು ಆಸೆ ಪಡ್ತೀವಿ ಅಂತ ಶ್ರೀಧರ್ ಅಂತ ಬೆಂಗಳೂರಿಗೆ ಹೋಗ್ಬೇಕು, ಮನೆ ನಮಗೆ ಯಾವ ಅವಕಾಶಗಳಿಲ್ವೇ? ರಾಜಕಾರಣಿಗಳೇ ಆಕ್ಯುಪೈ ಮಾಡ್ಕೊಂತ ಇದ್ದಾರೆ. ಸಿದ್ದರಾಮಯ್ಯ ಒಂದಲ್ಲ, ಯಡಿಯೂರಪ್ಪನವ್ರು ಎಷ್ಟಾದವೆ ಅಲ್ವಾ, ಈಶ್ವರಪ್ಪನ, ಎಲ್ಲ ರಾಜಕಾರಣಿಗಳ ಸೈಟ್ಗಳೆಲ್ಲ ಇವೆ. ಅವ್ರ ರಾಜಕಾರಣಿಗಳ ಹೆಸರಿಲ್ಲ, ಅವ್ರ ಸಂಬಂಧಿಕರ ಹೆಸರಿನಲ್ಲಿ ಎಷ್ಟೋ ಸೈಟ್ ಇದಾವೆ. ಇದು ಅಕಸ್ಮಾತ್ ಏನೋ ಆಗಿರ್ಬೋದು ತಾಂತ್ರಿಕ ನಿರ್ಣಯಕ್ಕೆ. 14 ಸೈಟ್ ಅನ್ನೋದು ದೊಡ್ಡದಲ್ಲ. ಜಿ ಟಿ ದೇವೇಗೌಡನ ಹೆಸರಿನಲ್ಲಿ ಎಷ್ಟೋ ಅದಾವಲ್ಲ, ನೀವು ಅದನ್ನೇ ಕ್ವಶನ್ ಮಾಡಲ್ಲ. ಇವು ವಾಪಸ್ ಕೊಡ್ತಾರಲ್ರಿ ಅವ್ರನ್ನ, ಆ ಸೈಟ್ ವಾಪಸ್ ಮಾಡಿದ್ದಾರೆ. ಈಗಲಾದ್ರೂ ಬಾಯಿ ಮುಚ್ಚಿ ಸುಮ್ಮನೆ ಇರ್ಬೇಕು ತಾನೆ ಅಲ್ವಾ? ಇದು ಅನಾವಶ್ಯಕವಾಗಿ ಕಾರಣ ಇಲ್ಲದೇನೆ ಒಬ್ಬ ಮುಖ್ಯಮಂತ್ರಿಯನ್ನು ಪದಚ್ಯುತಗೊಳಿಸ್ಲಿಕ್ಕೆ ನಡೆಸ್ತಕ್ಕಂಥ ಸಂಚು.